ಸರ್ ಸರ್ ಅಂತ ಇದ್ವಿ, ಅಣ್ಣ ಅಣ್ಣ ಅಂತ ಇದ್ವಿ. ಇವತ್ತಿಂದ ಅನ್ನಲ್ಲ, ಅಣ್ಣನೂ ಅನ್ನಲ್ಲ, ಸುನೀಲ್ ಸರ್ ಅನ್ನಲ್ಲ. ಅದನ್ನ ಇವತ್ತು MLA ಮಗ ಅಷ್ಟೇ ನನಗೆ. ಅದು ನಮ್ಮ ಕೋಲಾರ MLA ಅಲ್ಲ, ಮಾಲೂರು MLA ಅಷ್ಟೇ. ಅಷ್ಟು ಬಿಟ್ಟು ಬೇರೆ ನಾನು ಯಾರು ಅವ್ರನ್ನ ಹೆಸರಲ್ಲ. ನಾನು ಜಿಲ್ಲಾಧ್ಯಕ್ಷ. ಒಂದೇ ಒಂದು ನಾನು ಹೇಳ್ಬಿಡ್ತೀನಿ ನೋಡಿ.
ನನಗೆ ನೀವೇ ಮುಖ್ಯ, ಅದು ತಿಳ್ಕೊಳ್ಳಿ.
ಅದೇ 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 ಸರ್, ಒಂದೇ ಒಂದು ನಿಮಿಷ. ನಾನು ನನ್ನ 16 ಇಯರ್ಸ್ ಇದ್ದೆ ನನಗೆ. ನಾನು ರಿಜ್ವಾನ್ ಸಾಹೇಬ್ ಹಿಂದೆ ಯೂತ್ ಕಾಂಗ್ರೆಸ್ ಕೆಲಸ ಮಾಡಿದೆ. NSU ಅಲ್ಲಿದ್ದೆ. NSU ಅಲ್ಲಿದ್ದೆ. Assembly vice president, assembly general secretary ಆಗಿದೆ. ಅಲ್ಲಿಂದ ನಾನು ಕಟ್ಕೊಂಡು ಬಂದಿರೋದು ಯೂತ್ ಕಾಂಗ್ರೆಸ್. ಏನು ಯೂತ್ ಕಾಂಗ್ರೆಸ್ ಅಂದ್ರೆ ಪ್ರಾಣ ಸರ್ ನಮಗೆ. ಯೂತ್ ಕಾಂಗ್ರೆಸ್ ಅಂದ್ರೆ ಪ್ರಾಣ. ಯೂತ್ ಕಾಂಗ್ರೆಸ್ ಏನು ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತು. ನಾನು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗ್ಬೇಕಂತ ಎಷ್ಟೋ ವರ್ಷದಿಂದ ಆಸೆ ಇಟ್ಕೊಂಡು ನಾನು ಇವತ್ತು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದೇನೆ ಸರ್. ನಮ್ಮಪ್ಪ MLA ಅಲ್ಲ ಸರ್, ನಮ್ಮಪ್ಪ ನಿಜವಾಗ್ಲೂ MLA ಅಲ್ಲ.
4 ಇಯರ್ಸ್ ಸ್ಟ್ರಗಲ್ ಮಾಡಿರೋ ಸರ್ ಅವರು.
ನಮ್ ಜಾಸ್ತಿ ಕಾಸು ಸರ್.
4 ಇಯರ್ಸ್ ಯಾವ್ದು ಪಾರ್ಟಿಯಲ್ಲಿ 4 ಇಯರ್ಸ್
ನನ್ನ ಕಾಸು ನಾನು ಕಷ್ಟಪಟ್ಟು ನಾನು ಸಂಪಾದನೆ ಮಾಡಿ ನಾನು ಮಾಡಿಕೊಂಡು ನಾನು ಇದು ಮಾಡಿದ್ದೀನಿ ಸರ್.
ಸರ್. ಕೋಲಾರ 2 ವರ್ಷ ಆಯ್ತಿದೆ ಸರ್ ಸಂಪಾದನೆ ಮಾಡಕ್ ಹೋಗಕ್ಕೆ. ನ್ಯಾಯ ಹೇಳ್ರಿ.
ಓಕೆ ಓಕೆ, ಈಗ ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಒಂದ್ ಭಯ ಭಯ ಬ್ರದರ್ ಬ್ರದರ್ ಒಂದ್ ನಿಮಿಷ.
ಕೋಲಾರ 2 ವರ್ಷ ಬಿಟ್ಟಿದ್ದು ಅವ್ನು ಸಂಪಾದನೆ ಮಾಡಕ್ ಹೋಗಕ್ಕೆ. ಆಲ್ ಓವರ್ ಕರ್ನಾಟಕಕ್ಕೆ ಟಾಪ್ ಮೋಸ್ಟ್ ವೋಟಿಂಗ್
ಈಗ ನೀವೇನ್ ಹೇಳ್ತೀರ
ಬಾಬುಲಣ್ಣ, ಅವ್ರದ್ದು ವಿಷಯ ಏನಂದ್ರೆ ಅವ್ರದ್ದು ನ್ಯಾಯ
Sir, ನಾನು I
ನ್ಯಾಯ ಕೊಡ್ತೀವಿ
ಬೇಕು, ಈ ಕಡೆಯಿಂದ
am not
ಈಗ ನ್ಯಾಷನಲ್ ಪ್ರೆಸಿಡೆಂಟ್ ನಾನು ಎಲ್ಲಿ
start ಮಾಡಬೇಕು ಅಂತ ಹೇಳ್ತಾ ಇರೋದು ಅವರು.
I will never blame my president, sir.
ಕರ್ಕೊಂಡ್ ಬರ್ಬೇಕು? Where should I bring national president? You tell me.
Sir, I will never blame my state president and my national president, sir.
Okay,
The one who culprit ಇನ್ನು ಸುನೀಲ್ ಒಬ್ನೇ ಅಂತ ಹೇಳ್ತಾ ಇಲ್ಲ ನಾನು. ಇವ್ರು ಹಿಂದೆ ಇದ್ರು ನೋಡಿ ಸರ್, ನಿನ್ನೆ ಮೊನ್ನೆಯಿಂದ 4-5 ದಿನದಿಂದ ಇದ್ರಲ್ಲ,
ಅದು ಎಲ್ಲರಿಗೂ ಒಂದು ಮೀಟಿಂಗು KPCC ಅಲ್ಲಿ ಇಕ್ಕೋಣ ನಾಳೆ. ಈಗ ನ್ಯಾಷನಲ್ ಪ್ರೆಸಿಡೆಂಟ್ ಬಂದ್ಬಿಟ್ಟಿದ್ದಾರೆ.
ಅವ್ರಿಗೆ ನಾವು ಗೌರವ ಮಾಡೋಣ ಸರ್.
ಅದೇ ಇವಾಗ ಅದಕ್ಕೆ ನೀವೇನ್ ಮಾಡ್ತೀವಿ, ನಿಮ್ಮ ಹಿಂದೆ ನಾವಿದ್ದೀವಿ.
ಸರ್, ಆತನ್ಗೆ ಅಲ್ಲಿ ಬಿಟ್ಬಿಟ್ಟು ಸರ್, ಆತನ ಹಾಸನ್ ಡಿಸ್ಟ್ರಿಕ್ಟ್, ಹಾಸನ್ ಇನ್ಚಾರ್ಜ್, ಆತನಿಗೆ ಅಲ್ಲಿ ಬಿಟ್ಬಿಟ್ಟು
We agree with you.
ಹಲೋ,
ನ್ಯಾಷನಲ್ ಪ್ರೆಸಿಡೆಂಟ್ ಕರ್ಕೊಂಡು ಬನ್ನಿ ಸರ್. ನಾವು ಹೋಗಿ
Okay okay, done.
हाँ हाँ हाँ, वो बात करो ज्योतिष बात कर लेके यारो।
ನಾನು
ಮತ್ತೆ ಏನಿದೆ ನಾಳೆ KPCC ಅಲ್ಲಿ ಮಾತಾಡ್ಕೊಳ್ಳೋಣ.
ನಾಳೆ ಬಾಹುಬಲಿ ಅಡ್ಮಿನ್ ರೆಡಿ ಮಾಡಿ.
ಓಕೆ. ಕೋಲಾರ್ಗೆ ಯಾರಣ್ಣ ಅವನು ಬರಕ್ಕೆ?
ಅಧ್ಯಕ್ಷರು ಬಂದು ಇಲ್ಲಿ ಬಂದು
ನಮ್ಮ ಹತ್ರ
ಇಲ್ಲ, ನಾವು ಬರಲ್ಲ ಸರ್.
ಪಾಯಿಂಟ್ ಕಾಣೆ ಸರ್.
ಜಿಲ್ಲಾಧ್ಯಕ್ಷ ಎಲ್ಲಿರ್ತಾರೆ ಅಲ್ಲಿಂದ.
ಕೈ ಸಭೆ ಪ್ರೊಸೆಷನ್.
ಇಲ್ಲ ಅಂದ್ರೆ ಏನೇ ಬರ್ತಾನ?
ಇಲ್ಲ ಅಂದ್ರೆ ಏನೇ ಬರ್ತಾನ?
ಪ್ರೋಗ್ರಾಮ್.
ಜಾಸ್ತಿ.
ಪ್ರೆಸಿಡೆಂಟ್ಗೆ ಗೊತ್ತು.
थोड़ा प्रेसिडेंट छोड़ो।